ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ನಿರೀಕ್ಷೆಯಂತೆ 2024-25ನೇ ಶೈಕ್ಷಣಿಕ ಸಾಲಿನ B.Ed ಕೋರ್ಸ್ನ ಸರ್ಕಾರಿ ಕೋಟಾದ ದಾಖಲಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಅಕ್ಟೋಬರ್ 15ರಿಂದ ನವೆಂಬರ್ 14ನೇ ತಾರೀಕಿನವರೆಗೂ ಕೂಡ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿತ್ತು. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಇದೀಗ ಮುಕ್ತಾಯಗೊಂಡಿದೆ. ಮತ್ತೊಮ್ಮೆ ಅರ್ಜಿ ಸಲ್ಲಿಕೆ ಆರಂಭ ಆಗುತ್ತಾ? ಇನ್ನೂ ಕೆಲವು ವಿಶ್ವವಿದ್ಯಾಲಯಗಳ ಫಲಿತಾಂಶ ಬಂದಿಲ್ಲ, ಅವರಿಗಾಗಿ ಮತ್ತೊಂದು ಸಲ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಕೊಡ್ತಾರಾ ಅನ್ನುವಂಥ ಒಂದು ಚರ್ಚೆ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ನೀವು ದಾಖಲಾತಿ ಪರಿಶೀಲನೆಗೆ ಅಂದರೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಕಂಪಲ್ಸರಿಯಾಗಿ ಅಟೆಂಡ್ ಆದರೆ ಮಾತ್ರ ನಿಮ್ಮನ್ನು ಎಲಿಜಿಬಲ್ ಲಿಸ್ಟ್ ಅಥವಾ ಮೆರಿಟ್ ಲಿಸ್ಟ್ಗೆ ಪರಿಗಣಿಸ್ತಾರೆ. ಹಾಗಾಗಿ ಎಲ್ಲರೂ ಕಡ್ಡಾಯವಾಗಿ ಹಾಜರಾಗಲೇಬೇಕಾದಂತಹ ಈ ದಾಖಲಾತಿ ಪರಿಶೀಲನೆಗೆ ಕುರಿತಾದ ಒಂದಿಷ್ಟು ವಿವರಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳುವ ಪ್ರಯತ್ನವನ್ನು ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂರ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ನಿಮ್ಗೆ ಈಗಾಗಲೇ ಗೊತ್ತಿದೆ, ಕರ್ನಾಟಕದ ಸುಮಾರು 380ಕ್ಕೂ ಅಧಿಕ B.Ed ಕಾಲೇಜುಗಳಿಗೆ ಸಂಬಂಧಪಟ್ಟಂತೆ ಸರ್ಕಾರಿ ಕೋಟಾದ ಸೀಟ್ಗೆ ನೀವು ಈಗಾಗಲೇ ಪ್ರವೇಶಾತಿಗೆ ಅರ್ಜಿಯನ್ನು ಕೂಡ ಸಲ್ಲಿಸಿದಿರಿ. ಸೊ ಇದರ ನೆಕ್ಸ್ಟ್ ಸ್ಟೆಪ್ ಏನಾಗಿರುತ್ತೆ? ಅಪ್ಲಿಕೇಶನ್ ಹಾಕಿದ್ರಿ, ಪೇಮೆಂಟನ್ನು ಮಾಡಿದ್ರಿ, ಡಾಕ್ಯುಮೆಂಟ್ಸ್ ಎಲ್ಲ ಅಪ್ಲೋಡ್ ಮಾಡಿ, ಸೊ ಆ ಒಂದು ಅಕ್ನಾಲೇಜ್ಮೆಂಟ್ ತಕ್ಕೊಂಡ ಮೇಲೆ, ಅಕ್ನಾಲೇಜ್ಮೆಂಟನ್ನು ತಗೊಂಡ ಮೇಲೆ ನೆಕ್ಸ್ಟ್ ಪ್ರೊಸೆಸ್ ಏನಿರುತ್ತೆ, ನಾವೇನು ಮಾಡಬೇಕು ಅನ್ನುವಂಥ ಸಂದೇಹ ತುಂಬ ಜನ ಅಭ್ಯರ್ಥಿಗಳಿಗಿರುತ್ತೆ. ಸೊ ನೆಕ್ಸ್ಟ್ ಪ್ರೊಸೆಸ್ ಏನು ನಿಮ್ಮದು ಅಂತಂದರೆ, ಇನ್ನೂ 5 ದಿನಗಳ ನಂತರ ಅಂದರೆ ಇದೇ ನವೆಂಬರ್ 21ನೇ ತಾರೀಕಿನಿಂದ 30ನೇ ತಾರೀಕಿನವರೆಗೂ ಕೂಡ ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ನಡೆಯುತ್ತೆ. ಸೊ ಈ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಕಂಪಲ್ಸರಿಯಾಗಿ ಹಾಜರಾಗಬೇಕು, ಹಾಜರಾಗುವುದು ಕಡ್ಡಾಯವಾಗಿರುತ್ತೆ ಅಂತ ಡಿಪಾರ್ಟ್ಮೆಂಟ್ನವರು ಹೇಳ್ತಾ ಇದ್ದಾರೆ. ಸೊ ಯಾರು ಒರಿಜಿನಲ್ ಡಾಕ್ಯುಮೆಂಟ್ಸ್ ಈ ವೆರಿಫಿಕೇಷನ್ಗೆ ಅಟೆಂಡ್ ಆಗ್ತೀರಿ, ನಿಮ್ಮನ್ನು ಮಾತ್ರ ನೆಕ್ಸ್ಟ್ ಸ್ಟೆಪ್ಗೆ ಕ್ಯಾರಿ ಫಾರ್ವರ್ಡ್ ಮಾಡ್ತಾರೆ. ಯಾರು ಅಟೆಂಡ್ ಆಗೋದಿಲ್ಲ ಅವರನ್ನು ರಿಜೆಕ್ಟ್ ಮಾಡ್ತಾರೆ. ಅರ್ಹತಾ ಪಟ್ಟಿ ಆಗಿರ್ಬೋದು ಅಥವಾ ಈ ಮೆರಿಟ್ ಲಿಸ್ಟ್ ಆಗಿರ್ಬೋದು, ಅದರಲ್ಲಿ ನಿಮ್ಮ ಹೆಸರು ಇರಬೇಕು ಅಂದರೆ ನೀವು ಕಡ್ಡಾಯವಾಗಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಅಟೆಂಡ್ ಆಗಲೇಬೇಕು. ಸೊ ಯಾರೆಲ್ಲ ಈಗ ಆಲ್ರೆಡಿ ಗೌರ್ಮೆಂಟ್ ಕೋಟಾದ B.Ed ಸೀಟಿಗೆ ಅರ್ಜಿ ಸಲ್ಲಿಸಿದ್ರಿ, ಪ್ರತಿಯೊಬ್ಬರು ಅಟೆಂಡ್ ಆಗಬೇಕು. ಅದಕ್ಕೆ ಸಂಬಂಧಪಟ್ಟಂಥ ಗೈಡ್ಲೈನ್ಸ್ಗಳನ್ನು ಡಿಪಾರ್ಟ್ಮೆಂಟ್ ನಾಳೆ ಅಥವಾ ನಾಡಿದ್ದು ಸೋಮವಾರ ಅಥವಾ ಮಂಗಳವಾರ ಈ ಕುರಿತಂಥ ಗೈಡ್ಲೈನ್ಸನ್ನು ಕೂಡ ಪ್ರಕಟಪಡಿಸುತ್ತೆ. ಆ ಸಂದರ್ಭದಲ್ಲಿ ಯಾರು ಯಾವಾಗ ವೆರಿಫಿಕೇಷನ್ಗೆ ಹೋಗಬೇಕು, ಎಲ್ಲಿ ಹೋಗಬೇಕು, ಅನೆಕ್ಸರ್ 6 ಅನ್ನು ತೊಗೊಂಡು ಹೋಗೋದ್ರ ಬಗ್ಗೆ ಇರ್ಬೋದು, ಅದನ್ನು ಈಗಾಗಲೇ ಮಾತನಾಡಿದ್ದೀನಿ. ಮತ್ತೊಮ್ಮೆ ನಿಮಗೆ ಅದನ್ನು ರಿವಿಷನ್ ಮಾಡುವಂಥ ಪ್ರಯತ್ನ ಕೂಡ ಮಾಡ್ತೀನಿ. ಗಮನಿಸಿದ್ರೆ ಈ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ತೊಗೊಂಡು ಹೋಗಬೇಕು. ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. SSLC, PUC marks card, degree ಎಲ್ಲ ಮಾರ್ಕ್ಸ್ ಕಾರ್ಡ್, PG ಆಗಿದ್ದರೆ PGದು, ಹಾಗೆ ಕನ್ನಡ ಮಾಧ್ಯಮ ಇದ್ದರೆ ಕನ್ನಡ ಮಾಧ್ಯಮ, NCC NSS ಇದ್ದರೆ ಅದು, ಸ್ಟಡಿ ಸರ್ಟಿಫಿಕೇಟ್ ಇರಬಹುದು, ಆಧಾರ್ ಕಾರ್ಡ್ ಇರಬಹುದು, ಹಾಗೆ ಅರ್ಜಿ ಸಲ್ಲಿಸಿದ ಪ್ರತಿ ಇರಬಹುದು. ಸೊ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಕೂಡ ನೀವು ಕಂಪಲ್ಸರಿಯಾಗಿ ತೊಗೊಂಡು ಹೋಗಬೇಕು. ಅನೆಕ್ಸರ್ 6 ಆಲ್ರೆಡಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅನೆಕ್ಸರ್ 6ನ ಪ್ರಕಾರ ಜೋಡಿಸ್ಕೊಂಡು ಹೋಗಬೇಕು. ಅನೆಕ್ಸರ್ 6ನ ಫಾರ್ಮೇಟನ್ನು ಟೆಲಿಗ್ರಾಮ್ ಚಾನಲಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಈ ಕೆಳಗೆ ಕಾಣ್ತಾ ಇರುವಂಥ ಟೆಲಿಗ್ರಾಮ್ ಚಾನಲಲ್ಲಿ ಕೂಡ ನೀವು ಅದನ್ನು ಪಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಸೊ ಯಾರೆಲ್ಲ ಆಲ್ರೆಡಿ ಈಗ ಗೌರ್ಮೆಂಟ್ ಕೋಟಾದ ಸೀಟಿಗೆ ಅರ್ಜಿನ ಸಲ್ಲಿಸಿದಿರಿ, so be ready for your documents verification. Documents ವೆರಿಫಿಕೇಷನ್ನ ನಂತರವಷ್ಟೇ ನಿಮ್ಮ ಮೆರಿಟ್ ಲಿಸ್ಟ್ ಆಗಲಿ ಅರ್ಹತಾ ಪಟ್ಟಿಯಾಗಲಿ ಪ್ರಕಟಗೊಳ್ಳುತ್ತೆ.
ಹಾಗಾಗಿ ಈಗ ಮತ್ತೆ ಎಕ್ಸ್ಟೆಂಡ್ ಮಾಡ್ತಾರೋ ಇಲ್ವೋ ಅನ್ನೋದು ಸೆಕೆಂಡರಿ. ಬಟ್ ಈಗ ಆಲ್ರೆಡಿ ಅಪ್ಲೈ ಮಾಡಿದವರಿಗಂತೂ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಆಲ್ರೆಡಿ ಡೇಟನ್ನು ಫಿಕ್ಸ್ ಮಾಡಿದ್ದಾರೆ. ಸೊ ಅವರು ಮಾತ್ರ ರೆಡಿಯಾಗಿ, ಸೊ ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಕೂಡ ತಗೊಂಡು ನೀವು ನಿಮ್ಮ ವೆರಿಫಿಕೇಷನ್ಗೆ ಆ ಒಂದು ಗೈಡ್ಲೈನ್ಸನ್ನು, ಇನ್ಸ್ಟ್ರಕ್ಷನ್ಸ್ನ ನೋಡಿಕೊಂಡು ಅಟೆಂಡ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಪ್ರಮುಖ ಮಾಹಿತಿಗಳೊಂದಿಗೆ. Thank you so much. Have a good time.